ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord. Shalom. ಈ ಬೆಳಗಿನ ಜಾವದ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತಾರನೇ ವಚನದಿಂದ ಮೂವತ್ತ ಮೂರನೇ ವಚನದವರೆಗೂ ಓದಿಕೊಳ್ಳೋಣ. ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂಬಿಟ್ಟುಕೊಳ್ಳುವದಿಲ್ಲ. ಆದಾಗ್ಯೂ ಪರಲೋಕದಲ್ಲಿರುವ ನಿಮ್ಮ ತಂದೆಯು ಅವುಗಳನ್ನು ಸಾಕಿ ಸಲಹುತ್ತಾನೆ. ಅವುಗಳಿಗಿಂತ ನೀವು ಹೆಚ್ಚಿನವರಲ್ಲವೋ? ಚಿಂತೆಮಾಡಿಮಾಡಿ ಒಂದು ಮೊಳ ಉದ್ದ ಬೆಳೆಯುವುದು ನಿಮ್ಮಲ್ಲಿ ಯಾರಿಂದಾದೀತು? ಇದಲ್ಲದೆ ನೀವು ಉಡುಪಿನ ವಿಷಯದಲ್ಲಿ ಚಿಂತೆಮಾಡುವದೇಕೆ? ಅಡವಿಯ ಹೂಗಳು ಬೆಳೆಯುವ ರೀತಿಯನ್ನು ಯೋಚಿಸಿ ತಿಳಿಯಿರಿ. ಅವು ದುಡಿಯುವುದಿಲ್ಲ, ನೂಲುವುದಿಲ್ಲ. ಆದಾಗ್ಯೂ ಈ ಹೂವುಗಳಲ್ಲಿ ಒಂದಕ್ಕಿರುವಷ್ಟು ಅಲಂಕಾರವು ಅರಸನಾದ ಸೊಲೊಮೋನನಿಗೆ ಸಹ ಅವನು ತನ್ನ ಸಕಲ ವೈಭವದಿಂದಿರುವಾಗಲೂ ಇರಲಿಲ್ಲವೆಂದು ನಿಮಗೆ ಹೇಳುತ್ತೇನೆ. ಎಲೈ ಅಲ್ಪವಿಶ್ವಾಸಿಗಳೇ, ಈ ಹೊತ್ತು ಇದ್ದು ನಾಳೆ ಒಲೆಯ ಪಾಲಾಗುವ ಅಡವಿಯ ಹುಲ್ಲಿಗೆ ದೇವರು ಹೀಗೆ ಉಡಿಸಿದರೆ ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ನಿಮಗೆ ಉಡಿಸಿ ತೊಡಿಸುವನಲ್ಲವೇ? ಹೀಗಿರುವುದರಿಂದ ನೀವು ಊಟಮಾಡಬೇಕು, ಏನು ಕುಡಿಯಬೇಕು, ಏನು ಹೊದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ. ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತವಕಪಡುತ್ತಾರೆ. ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿಯದ ತಿಳಿದದೇ ಅಷ್ಟೇ. ಹೀಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ವಾಕ್ಯದಲ್ಲಿ ನೋಡಿರುವ ಪ್ರಕಾರ ಅಡವಿಯ ಹೂಗಳು ಯಾವ ರೀತಿಯಾಗಿ ಅವು ಅರಳುತ್ತವೆ, ಅವು ಯಾವ ರೀತಿ ಬೆಳೆಯುತ್ತವೆ, ಅವಕ್ಕೆ ಒಂದರಕ್ಕಿಂತ ಒಂದು ಎಷ್ಟು ಪ್ರಜ್ವಲಿಸುತ್ತಾ ಎಷ್ಟು ಅಲಂಕಾರಿತವಾಗಿ ಅವು ನಮಗೆ ಕಾಣಿಸುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಈ ಲೋಕದಲ್ಲಿ ಉಡುಗೆ ತೊಡುಗೆಗಾಗಿ, ನಮ್ಮ ಆಹಾರಕ್ಕಾಗಿ ನಾವು ಚಿಂತಿಸಬಾರದು ಎಂಬುದಾಗಿ. ಅಜ್ಞಾನಿಗಳು ಊಟಕ್ಕಾಗಿ, ಬಟ್ಟೆಗಾಗಿ ಚಿಂತಿಸುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಅಡವಿಯ ಹೂವುಗಳಿಗಿಂತಲೂ ನಾವು ಎಷ್ಟೋ ಶ್ರೇಷ್ಠರು ಎಂಬುದಾಗಿ ವಾಕ್ಯ ಹೇಳುವಂತದಾಗಿದೆ. ನಾವು ಅಡವಿಯ ಹೂಗಳಿಗೆ ತಂದೆಯಾದ ದೇವರು ಅದಕ್ಕೆ ಅಷ್ಟೊಂದು ಅಲಂಕಾರ ಕೊಟ್ಟಿದ್ದಾನೆ ಎಂಬುದಾಗಿ ನೋಡುವಾಗ, ನಾವು ಆತನ ಸೃಷ್ಟಿ, ಆ ತನ್ನ ಕರಗಳಲ್ಲಿ ನಮ್ಮನ್ನು ನಿರ್ಮಿಸಿದ್ದಾನೆ. ನಮಗೆ ಎಷ್ಟು ಹೆಚ್ಚಾಗಿ ಆತನು ನೋಡುವಂತವನಾಗಿದ್ದಾನೆ. ನಮ್ಮ ಕುರಿತಾಗಿ ಪ್ರತಿಯೊಂದು ಕ್ಷಣವೂ ಆಲೋಚಿಸುವಂತ ನಮ್ಮ ತಂದೆಯಾದ ದೇವರು, ಸರ್ವ ಸೃಷ್ಟಿಕರ್ತನು ನಮ್ಮ ಎಲ್ಲ ಅಗತ್ಯತೆಗಳನ್ನು ತೀರಿಸುವಂತವನಾಗಿದ್ದಾನೆ. ಆ ವಿಷಯಕ್ಕಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಉಡುಗೆಗಾಗಿ, ತೊಡುಗೆಗಾಗಿ, ನಮ್ಮ ದಿನನಿತ್ಯದ ಅವಶ್ಯಕತೆಗಳಿಗಾಗಿ ನಾವು ಚಿಂತಿಸದೆ ತಂದೆಯಾದ ದೇವರಿಗೆ ನಾವು ಆತುಕೊಳ್ಳುವಾಗ ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿ ನಾವು ತವಕ ಪಡುವಾಗ ನಮ್ಮ ಹಿಂದೆ ಅವೆಲ್ಲವುಗಳು ಕೂಡ ಹಿಂಬಾಲಿಸುವಂತದಾಗಿದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ತಂದೆಯಾದ ದೇವರ ಪರಲೋಕ ರಾಜ್ಯಕ್ಕಾಗಿ ನಾವು ತವಕ ಪಡ್ತಾ ಇದ್ದೇವಾ? ಪ್ರತಿನಿತ್ಯ ನಾವು ವಾಕ್ಯಗಳು ಓದುತ್ತಾ ಇದ್ದೇವಾ? ಧರ್ಮಶಾಸ್ತ್ರ ಕೈಕೊಂಡು ನಡೀತಾ ಇದ್ದೇವಾ? ನಾವು ಒಬ್ಬರಿಗೆ ಒಳ್ಳೆಯ ಕಾರ್ಯಗಳು ಮಾಡುತ್ತಾ ಇದ್ದೇವಾ? ಅನೇಕರಿಗೆ ಒಳ್ಳೆಯ ಮಾರ್ಗದಲ್ಲಿ ನಡೆಸುತ್ತಾ ಇದ್ದೇವಾ? ಅನೇಕ ಮಕ್ಕಳಿಗೆ ಆಶ್ರಯವಾಗಿದ್ದೇವಾ? ನಾವು ಯಾವ ರೀತಿ ಈ ದಿನದಲ್ಲಿ ಜೀವಿಸ್ತಾ ಇದ್ದೇವೆ? ನಾವು ಪರಲೋಕಕ್ಕೆ ಹೋಗಬೇಕೆಂಬುದಾಗಿ ನೋಡುವಾಗ ನಾವು ಈ ಲೋಕದಲ್ಲಿ ತಂದೆಯಾದ ದೇವರ ಚಿತ್ತವನ್ನು ನೆರವೇರಿಸ್ತಾ ಇದ್ದೇವಾ? ಈ ಒಂದು ಕ್ಷಣದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಯಾಕೆ ಎಂಬುದಾಗಿ ನೋಡುವಾಗ ತಂದೆಯಾದ ದೇವರಿಗೆ ಗೊತ್ತು ಮಕ್ಕಳಿಗೆ ಏನು ಬೇಕು ಏನು ಬೇಡ ಎಲ್ಲವೂ ಗೊತ್ತು. ಆತನು ಒದಗಿಸಿಕೊಡುವಂತವನಾಗಿದ್ದಾನೆ. ಆ ನಾವು ಈ ಒಂದು ಸಮಯದಲ್ಲಿ ಚಿಂತೆ ಮಾಡುವಾಗ ನಾವು ಚಿಂತೆ ಮಾಡಿ ಮಾಡಿ ಮೊಳ ಉದ್ದ ಬೆಳೆಯುವುದಕ್ಕಾಗುವುದಿಲ್ಲ. ಚಿಂತೆ ಮಾಡುವಾಗ ನಾವು ಕುಂದು ಹೋಗುವಂತವರಾಗಿದ್ದೇವೆ, ಬಲಹೀನರಾಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ತಂದೆಯಾದ ದೇವರ ಚಿತ್ತದ ಹಾಗೆ ಪರಲೋಕ ರಾಜ್ಯಕ್ಕಾಗಿ, ದೇವರ ರಾಜ್ಯಕ್ಕಾಗಿ ನಾವು ತವಕ ಪಡುವಾಗ ನಮಗೆ ಏನೆಲ್ಲ ಅವಶ್ಯಕತೆ ಇದೆಯೋ ಅದೆಲ್ಲವೂ ಕೂಡ ತಂದೆಯಾದ ದೇವರು ಒದಗಿಸಿಕೊಡುವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ನಾವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ತಾ ಇದ್ದೇವಾ? ನಾವು ಈ ಲೋಕದಲ್ಲಿ ನಮ್ಮ ಉಡುಗೆ ತೊಡುಗೆಗಳಿಗಾಗಿ, ನಮ್ಮ ಒಂದು ಈ ಲೋಕದ ಆಲೋಚನೆ ವಿಚಾರಗಳಿಗಾಗಿ ನಾವು ತವಕ ಪಡುತ್ತಾ ಇದ್ದೇವಾ? ಈ ಲೋಕದ ಸಂಗತಿಗಳಿಗೆ ನಾವು ತವಕ ಪಡುತ್ತಾ ಚಿಂತೆ ಮಾಡುತ್ತಾ ಈ ಲೋಕದಲ್ಲೇ ನಾವು ಕುಂದು ಹೋಗುತ್ತಾ ಇದ್ದೇವಾ? ನಾವು ಪರಲೋಕದ ತಂದೆ ಸರ್ವ ಸೃಷ್ಟಿಕರ್ತನ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುತ್ತಾ ನಮಗೆ ಏನೆಲ್ಲ ಬೇಕು ಅವೆಲ್ಲ ಅವಶ್ಯಕತೆಗಳು ತಂದೆಯಾದ ದೇವರು ಒದಗಿಸಿಕೊಡುತ್ತಾನೆ. ನಾವು ಅದಕ್ಕಾಗಿ ಚಿಂತಿಸುವ ಅವಶ್ಯಕತೆ ಇಲ್ಲ. ಆ ಈ ಉಡು ಈ ಲೋಕದ ಉಡುಗೆ ತೊಡುಗೆಗಳಿಗಾಗಿ ಚಿಂತಿಸುವವರು ಯಾರೆಂಬುದಾಗಿ ನೋಡುವಾಗ ಅಜ್ಞಾನಿಗಳು ಚಿಂತಿಸುತ್ತಾರೆ. ನಾವಾದರೂ ಜ್ಞಾನಿಗಳಾಗಿದ್ದೇವೆ. ತಂದೆಯ ಚಿತ್ತದ ಹಾಗೆ ನಡೆಯುತ್ತಾ ಪರಲೋಕ ಪರಲೋಕ ರಾಜ್ಯಕ್ಕಾಗಿ ನಾವು ತವಕ ಪಡುವಾಗ ತಂದೆಯಾದ ದೇವರು ನಮಗೆ ಅಡವಿಯ ಹೂಗಳಿಗಿಂತಲೂ ನಾವೆಷ್ಟೋ ಉನ್ನತರು ಉತ್ತಮರು ಎಂಬುದಾಗಿ ಹೇಳಿದ್ದಾನೆ. ನಮ್ಮ ಪ್ರತಿನಿತ್ಯದ ಅವಶ್ಯಕತೆಗಳು, ನಮ್ಮ ಉಡುಗೆ ತೊಡುಗೆಗಳು ಕರ್ತನು ದಯಪಾಲಿಸಿ ನಡೆಸುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಪರಲೋಕ ರಾಜ್ಯಕ್ಕಾಗಿ ತವಕ ಪಡುವಂತವರಾಗಬೇಕು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವುದಕ್ಕಾಗಿ ತವಕ ಪಡುತ್ತಾ ಇದ್ದೇವೆ? ದಿನನಿತ್ಯದ ಉಡುಗೆ ತೊಡುಗೆಗಳಿಗಾಗಿ, ನಮ್ಮ ಆಹಾರಕ್ಕಾಗಿ ನಾವು ತವಕ ಪಡ್ತಾ ಇದ್ದೇವಾ? ಪರಲೋಕ ರಾಜ್ಯಕ್ಕಾಗಿ, ತಂದೆಯ ಚಿತ್ತಕ್ಕಾಗಿ ನಾವು ತವಕ ಪಡ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.